ಮುಂಜಾನೆ ಡ್ಯೂಟಿಗೆ ಹಾಕ್ಯಾರ ನೋಡ್ರಿ ನನಗೆ. ಮುಂಜಾನೆ ಡ್ಯೂಟಿನ ದೋಸೆ ತಿನ್ನೋದ್ರ ಮುಖಾಂತರ ಚಾಲು ಮಾಡೀನಿ. ಇನ್ನು ಮುಂದೆ ಏನೇನು ಕಾದೈತೋ ಗೊತ್ತಿಲ್ಲ. ಮಸಾಲೆ ದೋಸೆ ತಿಂದು ಮಸಾಲ ಮಸಾಲ ಆಗ್ಲಾರ್ದೆ ಇದ್ರೆ ಮಾತ್ರ ಸಾಕು. ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೇನಿ ನೋಡ್ರಿ. ಆ, ನಮ್ಮ ಶ್ರೀಕಾಂತ್
ಎಲ್ಲ ಲವ್ ಮ್ಯಾರೇಜ್ಗಳು ನಾವು. ಹಾ, ಹೇಳ್ರಿ.
ಶ್ರೀಕಾಂತ್ ಅಣ್ಣನ ಮ್ಯಾರೇಜ್ ಹೊಂಟಿದ್ದೀವಿ ನೋಡ್ರಿ ಎಲ್ಲರೂ ಕಾರ್ನಾಗ. ಬಟ್ ಈ ಹುಡುಗರ್ದೊಂದು ಇದ್ದಿರ್ತದ ನೋಡ್ರಿ, ಎಲ್ಲಿ ಹೋದ್ರು ಬಿ ಇಂಥವ್ರಿಗೆ ಮಾತ್ರ ಹಿಡ್ಕೊಂಡು ಹೋಗ್ಬಾರದು ನೋಡ್ರಿ.
ಹಾ, ಚಾಲ ಆಯ್ತು ನಿಂದು.
ಡೀಸೆಂಟ್ ಬಾಯ್ ನಾ ಕಾಣದಾಗಿಲ್ಲ. ನಮಸ್ಕಾರ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರ.
ಹಾ,
ಹ್ಮ್ ನಮ್ಮ ಬಸವಣ್ಣ ಎಲ್ಲಿ ಹೋದ್ರೆ ಚಾಲು ಮಾಡ್ತಾನ ನೋಡಿ.
ಎಲ್ಲಿ ಹೋದ್ರೆ ಚಾಲು ಮಾಡಲ್ಲ ಅವನ. ಹಾ, ಸುಮ್ಮ ನನಗೆ ಹೇಳ್ಬಾರ್ಲಿ, ಎಲ್ಲಿ ಹೋದ್ರೆ ಚಾಲೂ ಮಾಡ್ತಾನಂತ.
ಹ್ಞೂ, ಮತ್ತೆ ಎಲ್ಲೆಲ್ಲಿ ಚಾಲು ಮಾಡ್ತೀಯ ಹೇಳು?
ಓನ್ಲಿ ಫಾರ್ ಆಲ್ಕೋಹಾಲ್ ಇದ್ದಾಗ ಅಷ್ಟೇ ಸಿಗರೇಟ್.
ಹ್ಮ್
ಆ ನಂತರ ಅದು ಸನಿ ಹೋಗಲ್ಲ.
ಗುಡ್ ಬಾಯ್, ಗುಡ್ ಬಾಯ್ ಬಿಡು ನೀ. ಗೈಸ್, ನಾವೆಲ್ಲರೂ ನಮ್ಮ ಹಾಸ್ಪಿಟಲ್ ಸ್ಟಾಫ್ ಶ್ರೀಕಾಂತ್ ಅಣ್ಣನ ಮ್ಯಾ ಎಂಗೇಜ್ಮೆಂಟ್ಗೆ ಹೋಲತ್ತಿದ್ದೆವು. ಇಲ್ಲೇ ಆಲ್ರೆಡಿ ಮೂರು ಮಾಡಿದ್ವಿ. ಅಲ್ಲೊಂದಿಷ್ಟು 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 ನಿಂದ್ಕೊಂಡು ನಿಂದ್ಕೊಂಡು ಹೋಗೋದಕ್ಕೆ ಅಲ್ಲಿ ಎಷ್ಟೊತ್ತಿಗೆ ಹೋಗಿ ಮುಟ್ತೀವೋ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಫುಲ್ ಕ್ಲಿಯರಾಗಿ ವಿಡಿಯೋನ ಮಾಡ್ತೀನಿ. ಆ್ಯಂಡ್ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ
ಸಬ್ಸು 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 ಮಾಡ್ರಿ.
ಜಿಂಚಾಕ ಜಿಂಚಾಕ ಜಿಂಗ್.
ಫ್ರೆಂಡ್ಸ್.
ಏನೋ ಅಂತಾರ ಸಬ್ಸು ಸಬ್ಸು ಬ ಜಿಂಚಕ್ ಜಿಂಚಕ್.
ರೇಷ್ಮಾ, ಶ್ರೀಕಾಂತ್ ಕಸ್ಬಿಡು.
ಶ್ರೀಕಾಂತ್ ಅಣ್ಣಾಗ ಅಲ್ಲಿ ಹೋಗಿ ವಿಡಿಯೋ ಮಾಡೋಣ. ಶ್ರೀಕಾಂತ್ ಅಣ್ಣಾಗ
ಅವ್ನಿಗೆ ಭಾರಿ ಮಾಡವ, ಜಕ್ಕೊಂಡು ಭಾರಿ ಮಾಡವ. ಭಾರಿ ಅಂದ್ರೆ ಬಾ ಇಲ್ಲ, ಅವನಿಗೆ ಅವನಿಗೆ ಒಂಥರ ಅಲ್ಲಿ ಅಲ್ಲಿ ಮಂದಿ ಪ್ರಸ ಅವ ಎಂಟ್ರ ಪ್ರಸ ಮಾಡಿ.
ಡ್ಯಾನ್ಸ್ ಮಾಡಮ್.
ಎಂತವ್ರ ಅಂತ. ಇಂಥ ಸರ್ಕಲ್ ಅಂತ ಹೇಳ್ರಿ.
ಎಂತ ದೋಸ್ತರಲ್ಲಪ್ಪ ಅಂತೇಳಿ ಫುಲ್ಲು ಶಾಕ್ ಆಗ್ಬೇಕು ಅವ್ರು.
ಇಂಥ ಸರ್ಕಲ್.
ಹಂಗ್ ಮಾಡಮ್ ಅವ್ರಿಗೆ.
ಇಲ್ಲ, ಅವ್ನು ಮೆಂಟಲ್ ಆಗಿತ್ತು ಪಾಪ.
ಹಾ, ದೋಸಲಿಂದ ಚಾಲು ಮಾಡ್ದಕ್ಕೆ ಇದೇನಪ್ಪ ಒಮ್ಮೆಗೆ ಕಾರ್ನ ಕಾಣ್ಸಕತ್ತಾಳ, ಈಕಿಂದ ಏನು ನಡ್ದೈತಿ ಅಂತಂದು ಏಸಿಂದ ವಿಚಾರ ಮಾಡ್ತೀರೇನ್ರಿ? ನಿಮ್ಮ ಕನ್ಫ್ಯೂಸ್ನ ಕ್ಲಿಯರ್ ಮಾಡ್ತೀನಿ ರೀ. ಏನಪ್ಪ ಅಂತಂದ್ರೆ ನಮ್ಮ ಶ್ರೀಕಾಂತ್ ಅಣ್ಣ ನೋಡಿರ್ಬೇಕು ನೀವು, ನನ್ನ ಬರ್ತಡೇದಾಗ ಗಿಚ್ಚ ಡ್ಯಾನ್ಸ್ ಮಾಡಿದ್ನಲ್ಲ, ಅವಂದು ಎಂಗೇಜ್ಮೆಂಟ್ ಐತಿ ಇವತ್ತು. ಸೊ ಹಾಗಾಗಿ ಹೋಲತ್ತಿದ್ದೇವೆ. ನಾ ಡ್ಯೂಟಿ ಮುಗಿಸ್ಕೊಂಡು ಗೇಸಿಂದ ಬರೀ ಡ್ರೆಸ್ ಚೇಂಜ್ ಮಾಡಿ ಗೇಸಿಂದ ಮುಖನೂ ತೊಗೊಂಡಿಲ್ರಿ ನಾ. ಸುಮ್ಮ ಹಿಂಗೆ ಮುಖ ತೊಗೊಂಡಿನಿ, ಬಟ್ ಸೋಪ್ ಹಚ್ಕೊಲಾರ್ದೆ ತೊಗೊಂಡು ಬರೀ ನೀರು ಹಾಕಿ ಹಿಂಗೆ ಇದು ಮಾಡ್ಕೊಂಡಿನಿ. ಕಾರ್ನಾಗೆ ರೆಡಿ ಆಯ್ತು ಅಂತ. ಯಾಕಂದ್ರೆ ಒಂದೇ ಸವನ ಇವ್ರು ನನ್ನ ಕಿರಿಕಿರಿ ಮಾಡಿಬಿಟ್ರು, ಯಾವಾಗ ಬರ್ತಿದೆ ಯಾವಾಗ ಬರ್ತಿದೆ ಯಾವಾಗ ಬರ್ತಿದೆ ಅಂತ ಹೇಳಿ ಗೇಸಿಂದ, ಲೇಟ್ ಅಲ್ಲತ್ತ ಲೇಟ್ ಅಲ್ಲತ್ತ ಅಂತೇಳಿ. ಅದಕ್ಕೆ ನಾ ಬರೀ ಡ್ರೆಸ್ ಹಾಕೊಂಡು ಗೇಸಿಂದ ಅಲ್ಲೇ ಕಾರ್ನಾಗೆ ರೆಡಿ ಆದ್ರೈತೆ ಅಂತೇಳಿ ಗೇಸಿಂದ ಎಲ್ಲ ತೊಗೊಂಡು ಹೋಗಿದ್ದೆ ಥಿಂಗ್ಸ್. ನಾನು ರೆಡಿ ಆಲತ್ತೀನಿ. ಈ ರಾಯಪ್ಪಣ್ಣ ಅಂತಂದ್ರೆ ಒಂದೇ ಸವ ನನ್ಗೆ ನೋಡ್ರಿ ಹೆಂಗೆ ಸತಾಸ್ತಾನ. ಎರಡು ಮೂರು ಸಲ ನನ್ನ ಫೋನ್ ಕೆಳಗೆ ಬಿದ್ದದ್ರಿ. ಯಾಕಂತಂದ್ರೆ ಲಿಪ್ ಲೈನರ್ ಹಚ್ಕೋಕತ್ತೀನಿ. ಲಿಪ್ ಲೈನರ್ ಹಚ್ಕೊಂಡು ಗೀಸಿಂದ ಲಿಪ್ಸ್ಟಿಕ್ ಹಚ್ಕೋಬೇಕಂತಂದ್ರೆ ಒಟ್ಟು ಸತಾಸರ ನೋಡ್ರಿ. ನನಗೆ ಎಲ್ಲಿ ಹೋದ್ರು ಭೀ ಸತಾಸದ ಸತಾಸ. ನನಗೆ ಸತಾಸಿದ್ರೆ ಏನು ಮಜಾ ಸಿಗ್ತದೆ ಏನು ಸುದ್ದಿನ. ಬಟ್ ವರ್ಲ್ಡ್ ಬೆಸ್ಟ್ ತಂಗಿ ಅಂದ್ರೆ ನಾನೇ ಜಗತ್ತಿನಾಗ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನನಗೆ ಅಷ್ಟು ಒಳ್ಳೆ ಒಳ್ಳೆ ಬ್ರದರ್ಸ್ಗಳು ಸಿಕ್ಕಾರ. So I am so happy. ಅವರು ಸತಾಸಿದ್ರು, ಅವರು ಬೈದ್ರು, ಏನು ಮಾಡಿದ್ರು ನನ್ಗೆ ಖುಷಿ ಆಗ್ತೈತಿ. ಯಾಕಂದ್ರೆ ಆ ಥರ ಬ್ರದರ್ಸ್ ಎಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಬಹಳ ಎಂಜಾಯ್ ಮಾಡ್ಕೊಂಡು ಗೇಸಿಂದ ಹೋದಿವಿ. ನಾರ ಹಂಗೆ ಕಾರ್ನಾಗೆ ರೆಡಿ ಆದೆ. ಲಿಪ್ ಲೈನರ್ ಹಚ್ಕೋ, ಕಾಡ್ಗಿ ಹಚ್ಕೋ, ಲಿಪ್ಸ್ಟಿಕ್ ಹಚ್ಕೋ ಅಂತಂದು ಗೇಸಿಂದ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಪೌಡ್ರ್ ಹಚ್ಕೊಳ್ಳೋದು. ಯಾಕಂತಂದ್ರೆ ಒಂದೊಂದು ಟೈಮಿಗೆ ಒಂದೊಂದು ಮೇಕಪ್, ಆಮೇಲೆ ಎಲ್ಲನೂ ಫ್ರೆಶ್ ಅನ್ಸ್ಬೇಕಲ್ಲ. ಒಂದೇ ಸಲಿಗೆ ಹಚ್ಕೊಂಡು ಆಮೇಲೆ ಒಂದೇ ಸಲಿಗೆ ಎಲ್ಲ ಇದು ಆಯ್ತು ಅಂತಂದ್ರೆ ಅದ್ರಾಗ ಆ ಕಾರ್ನಾಗ ಎ ಸಿ ಬೇರೆ ಬರಲಾಗಿತ್ತು. ಮತ್ತು ಝಳಕ್ಕೆ ಕಾರ್ ಆ ಕಿಟಕಿ ಎಲ್ಲ ಓಪನ್ ಮಾಡಿದ್ವಿ. ಆಮೇಲೆ ಝಳಕ್ಕೆ ಏನಾರು ಇದು ಆಗಂಗದ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪ ಮೇಕಪ್ ಮಾಡ್ಕೋತ ಹೋದೆ. ಹೋದ ಮ್ಯಾಲ ಫೈನಲಾಗಿ ಅಲ್ಲಿ ಆಗ ಬಸವಣ್ಣನ ಅಣ್ಣ ಅಲ್ಲ, ನಾನು ಹಿಂದೆ ಕುಂತನಲ್ಲ ಬಸವಣ್ಣ, ಅವ್ರ ಮಾಮ ಅವ್ರದ್ದು ಅಂಗಡಿ ಬಂತು. ಅಲ್ಲಿ ಇಳಿಸಿಗೇಸಿಂದ ನಮಗರ ಮಕ್ಕಳು ಜೀವ ಮಾಡಿದ್ರು, ನೀರು ತಗೋರಿ ಜ್ಯೂಸ್ ತಗೋರಿ ಅಂತೇಳಿ ಗೇಸಿಂದ ಅತಿಥಿ ದೇವೋಭವ ಅಂತಾರಲ್ಲ, ಸೊ ಅತಿಥಿ ಸತ್ಕಾರನ ಭಾಳ ಚಲೋ ಮಾಡಿದ್ರು, ಭಾಳ ಖುಷಿ ಆಯ್ತು. ಆ ಬಸವಣ್ಣ ಬರ್ರಿ ಬರ್ರಿ ಅಂತ ಎಲ್ಲರಿಗೆ ಕರ್ಕೊಂಡೋಗಿ ಗೇಸಿಂದ ಅವನು ಸತ್ಕಾರ ಮಾಡಿದನು. ಅವನು ಸ್ವಲ್ಪ ಕೆಲಸ ಮುಗಿಸ್ಕೊಂಡಿನಿ. ಏನಪ್ಪ ಅಂತಂದ್ರೆ ಫುಲ್ಲು ಮಜಾ ಮಾಡೀವಿ ನೋಡ್ರಿ ನಾವರ. ಫೈನಲ್ ಆಗಿ ಮುಟ್ಟಿದ್ವಿ. ಮುಟ್ಟಿದ ತಕ್ಷಣ ಅಲ್ಲಿ ನಮಗೆ ಊಟ ಮಾಡಿಸಿದ್ರು ಅವ್ರು, ಬರ್ರಿ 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 ಅಂತ. ನನಗರ ಪೂರ ಸೆಲೆಬ್ರಿಟಿ ಫೀಲ್ ಕೊಟ್ರು ನೋಡ್ರಿ ಅವ್ರ. ಬರ್ರಿ ಅಕ್ಕ, ನಾವು ನಿಮ್ಮ ರೀಲ್ಸ್ ನೋಡ್ತೀವಿ ರೀಲ್ಸ್ ನೋಡ್ತೀವಿ ಅಂತ ಹೇಳಿ ಶ್ರೀಕಾಂತ್ ಅಣ್ಣ ಅವ್ರ ಸಿಸ್ಟರು ಅವ್ರ ಅಣ್ಣನ ಮಕ್ಕಳೆಲ್ಲ ಮಕ್ಕಳು ಕಾಳಜಿ ಮಾಡಿದ್ರು. ನಾನು ಕುಂತಲ್ಲೆಲ್ಲ ತಂದು ಕೊಟ್ಟರು. ಅದಾದ್ಮೇಲೆ ಹೂವನೂ ಕೊಟ್ಟರು ನೋಡ್ರಪ್ಪ. ನಾನು ಇಟ್ಕೋರಿ ಅಕ್ಕ ಇಟ್ಕೋರಿ ಅಂತಂದು ಗೇಸಿಂದ ಖುಷಿಲೇ ನಾನು ಇಟ್ಕೊಂಡ ತಲೆಯಾಗ. ಆ್ಯಂಡ್ ಈಕಿ ಅವ್ರ ಅಕ್ಕನ ಮಗಳು, ಶ್ರೀಕಾಂತ್ ಅಣ್ಣ ಅವ್ರ ಅಕ್ಕನ ಮಗಳು ನೋಡ್ರಿ ಎಷ್ಟು ಹೊಗಲ್ ಮಾಡ್ಲತ್ತಾಳ್ರಿ ಒಂದೇ ಸವನ. ಸೊ ಸ್ವೀಟ್ ಆಕಿ ಕ್ಯಾಮ್ರಾ ನೋಡ್ದಂಗೆಲ್ಲ ಪೋಸ್ ಭಾರಿ ಭಾರಿ ಮಾಡ್ಲತ್ತಿದ್ಲು. ಸೊ ಅದಕ್ಕೆ ಆಕಿಂದ ಒಂದೆರಡು ಕ್ಯಾಪ್ಚರ್ ತೊಗೊಂಡ್ರಾಯ್ತು ಅಂತಂದು ಗೇಸಿಂದ ಒಂದೆರಡು ಕ್ಲಿಕ್ ತೊಗೊಂಡೆ ನೋಡ್ರಿ. ಅದಾದಮೇಲೆ ದೊಡ್ಡವರು ಅವ್ರ ಕೆಲಸ ಅವ್ರು ಚಾಲು ಮಾಡಿದರು. ಚಾಲು ಮಾಡೋಣ, ನಮಗೂ ಲೇಟ್ ಆಗಕತ್ತದ ಲೇಟ್ ಆಗಕತ್ತದ ಅಂತೇಳಿ ನಾವು ಗಡ್ಬಡ್ ಮಾಡ್ಲತ್ತಿದ್ದೀವಿ. ಅಷ್ಟೊತ್ತಿಗೆ ಮದುಮಕ್ಕಳು ಬಂದ್ರೆ ನಡೆಯಪ್ಪ ಇಷ್ಟಕ್ಕೆ ಮುಗೀತದೇನೋ ಅಂತ ಮಾಡಿದೆವು. ಬಟ್ ಇಷ್ಟಕ್ಕೆ ಮುಗಿಸ್ಲಿಲ್ಲ ರೀ. ಅವನು ಅವನು ಬಂದ ಮೇಲೆ ಬೀಗರಂತ ಬಟ್ಟೆ ಅಂತ ಅದು ಅಂತ ಇದು ಅಂತಂದು ಏನೇನು ಶಾಸ್ತ್ರಗಳು ಮಾಡಿದ್ರು. ಅದಾದ್ಮೇಲೆ ನನಗಾರ ಫುಲ್ ಗರ್ಮಿ ಆಗಕತ್ತಿತ್ತು. ಅಷ್ಟೊತ್ತಿಗೆ ಕ್ಯಾಮ್ರಾಮ್ಯಾನ್ ಫ್ಯಾನ್ ನನ್ನ ಕಡೆ ತಿರ್ಗ್ಸಿದ್ನು. ತಿರ್ಗ್ಸಟ್ಟೆ ಅಷ್ಟೊತ್ತಿಗೆ ಮದುಮಕ್ಕಳು ಬಂದ್ರು ನೋಡ್ರಿ. ಮದುಮಕ್ಕಳು ಬಂದ್ರು, ರಿಂಗ್ ಸೆರ್ಮನಿ ಆಯಿತು, ಹಾರ ಬದಲಾವಣೆ ಆಯಿತು. ಆ್ಯಂಡ್ ಕ್ಯಾಮ್ರಾಮ್ಯಾನ್ಗಳು ಅವ್ರಿಗೆ ಪೋಸ್ ಹೇಳಿ ಹೇಳಿ ಗೇಸಿಂದ ಫೋಟೋ ತೆಗೆದಿದ್ದೇ ತೆಗೆದಿದ್ದು. ಮುಗಿಸ್ಕೊಂಡು ಗೇಸಿಂದ ಮನೆಗೆ ಬಂದ ನೋಡ್ರಿ. ಮನೆಗೆ ರಿಟರ್ನ್ ಆದ್ವಿ. ನನಗೆ ಭಾಳ ಟೆನ್ಷನ್ ಆಗ್ಲಕತ್ತಿತ್ತು ಲಾಸ್ಟ್ ಮೂಮೆಂಟಿಗೆ. ಯಾಕಪ್ಪ ಅಂತಂದ್ರೆ ನಮ್ಮ ಅಕ್ಕನ ಮಕ್ಕಳೆಲ್ಲರೂ ಬಂದು ಆಲ್ರೆಡಿ ಕುಂತಿದ್ರು. ನಾನು ಚಾವಿ ಮನ್ಯಾಗ ಬಿಟ್ಟು ಬರೋದು ಬಿಟ್ಟು ಗಡ್ಬಡ್ದಾಗ ಹಂಗೆ ತೊಗೊಂಡು ಓಡಿ ಹೋಗಿದ್ದೆ. ಸೊ ಹಂಗಾಗಿ ಅವ್ರು ಟೂ ಅವರ್ಸಿಂದ ವೇಟ್ ಮಾಡಕತ್ತಿದ್ರು. ಹುಡುಗರು ಬಂದು ನನ್ನ ಸಲಿಂದ ಕಾಯ್ಕೊಂಡು ಕುಂತಿದ್ದು. ಪಾಪ ಎರಡು ತಾಸಾಯಿತು, ಕೂಳಿಲ್ಲ ನೀರಿಲ್ಲ, ಮನೆ ಹೊರಗೆ ಕುಂತವ ಅಂತ ಹೇಳಿ ಗೇಸಿಂದ ಕಾರಿಂದ ಇಳದೆ ತಡ ಗಾಡಿ ತೊಗೊಂಡು ಹೈ ಸ್ಪೀಡ್ ಇದ್ರಾಗ ಬಂದು ಮನೆ ಮುಟ್ಟಿದೆ ನೋಡಿ. ಮನೆ ಮುಟ್ಟಿ ಆದಮೇಲೆ ಅವ್ರಿಗೆ ಭೇಟಿಯಾಗಿ ಮಾತಾಡಿ ಎರಡು ತಾಸಿನಿಂದ ರೆಡಿಯಾಗಿ ಆಗಿ ಸಾಕಾಗಿ ಗೀಸಿಂದ ಫೈನಲಿ ಹೊರಗೆ ಹೊಂಟಿವಿ ನೋಡ್ರಿ. ಶಾಪಿಂಗ್ ಶಾಪಿಂಗ್ ಅನ್ನಕತ್ತಿದ್ಲು ನಮ್ಮ ಆಲಿಯಾ. ಸೊ ಅದಕ್ಕೆ ಏಷ್ಯನ್ ಮಾಲ್ ರೂಟ್ ಕಡೆಲಿಂದ ಹೋದ್ವಿ. ವಿ ಟು ಮಾಲಿಗೆ ಹೊಂಟಿದ್ವಿ. ಯಾಕಂದ್ರೆ ಮೇನ್ ರೋಡಿಗೆ ಹೋದ್ರೆ ಅಲ್ಲಿ ಟ್ರಾಫಿಕ್ ಭಾಳ ಅದ ಅಂತೇಳಿ. ಅದಾದ್ಮೇಲೆ ಲಾಹೋಟಿ ಪೆಟ್ರೋಲ್ ಪಂಪಿಗೆ ಹೋಗಿ ಗೀಸಿಂದ ಎರಡೂ ಗಾಡಿಗಳಿಗೆ ಪೆಟ್ರೋಲ್ ಹಾಕ್ಸಿದ್ವಿ ನೋಡ್ರಿ. ಪೆಟ್ರೋಲ್ ಹಾಕ್ಸ್ಕೊಂಡು ಗೇಸಿಂದ ನಮ್ಮ ನಡೆ ವಿ ಟು ಮಾಲ್ ಕಡೆ ಅಂತೇಳಿ ಗೇಸಿಂದ ವಿ ಟು ಮಾಲಿಗೆ ನಡೆದೆವು. ವಿ ಟು ಮಾಲ್ ಒಳಗೆ ಕಾಲಿಟ್ಟ ತಕ್ಷಣ ನಮ್ಮ ಜಲಾಲ್ದು ಶಾಪಿಂಗ್ ಮಾಡಿದ್ವಿ ಫಸ್ಟ್. ಯಾಕಂದ್ರೆ ಅವಂದೇ ಇಂಪಾರ್ಟೆಂಟ್ ಇತ್ತು. ಅವಂದು ಶಾಪಿಂಗ್ ಮುಗಿದ್ಮೇಲೆ ನಮ್ಮ ಆಲಿಯನ್ ಶಾಪಿಂಗ್ ಮಾಡಿದೆ. ನಮ್ಮ ಆಲಿಯನ್ ಶಾಪಿಂಗ್ ಆದಮೇಲೆ ನಮ್ಮ ಅಪ್ಸಾನನ್ ಶಾಪಿಂಗ್ ನಾನು ಆಲ್ರೆಡಿ ಮಾಡಿದ್ದೆ. ಸೊ ಹಾಗಾಗಿ ಆಕಿಗೇನೂ ನಾವು ತೊಗೊಲಿಲ್ಲ. ಯಾಕಂದ್ರೆ ಆಲ್ರೆಡಿ ನಾನು ನನ್ನ ಆಲಿಯಂದು ತಸ್ಲಿಮ್ದು ಇಬ್ಬರದು ಶಾಪಿಂಗ್ ನಾನು ಅಡ್ವಾನ್ಸ್ ಮಾಡಿದ್ದೆ. ಅಲ್ಲಿಂದ ಹಶ್ವಾಯ್ತು ಅಂತ ಹೇಳಿ ಕಬಾಬಿಶಿಗೆ ಹೋದಿವಿ ನೋಡ್ರಿ.
ನಾವು ಇಲ್ಲಿ ಬಂದೀವಿ.
ಕಬಾಬಿಸಿಗೆ ತಿನ್ಲಾಕ ಬಂದಿದೆ. ಶಾಪಿಂಗ್ ಐತಿ, ಈಗ ತಿನ್ನೋದು.
ಆಂಟಿ ಆಂಟಿ
ಇವ್ರು ನೋಡ್ರಿ, ಅಕ್ಕ ತಮ್ಮಂದ್ರ ರುಂಡನೆ ತೆಗೆದು ಬಿಟ್ಟು ನಾನು, ಯಾಕಂದ್ರೆ ಕಾಣ್ಸನೇ ಒಳ್ರು, ಬಡ್ದಾಡ್ಲ ಥರ ಕಾಣಿಸಲಾಗಿ ಕಾಣಿಸಲಾಗಿ ಅಂತೇಳಿ. ಅದಕ್ಕೆ ಕರೆಕ್ಟಾಗಿ ಕ್ಯಾಮ್ರಾನ ಕ್ಯಾಚ್ ಮಾಡಿ ಈಸಿಂದ ಕರೆಕ್ಟಾಗಿ ಅವ್ರು ರುಂಡ ಬರಂಗೆ ತೆಗೆದುಬಿಟ್ಟೆ ನೋಡ್ರಿ. ಅದಾದಮೇಲೆ ಅವ್ರು ಮೆನು ಕೊಟ್ಟರು. ಮೆನು ಕೊಟ್ಮೇಲೆ ಮೇಡಮ್ ಅವರು ಚೆಕ್ ಮಾಡ್ಲತ್ತಾರ, ಏನೇನು ತರ್ಸಮ್ ಏನೇನಿಲ್ಲ, ಏನೇನು ತರ್ಸಮ್ ಏನೇನಿಲ್ಲ ಅಂತೇಳಿ. ಸೊ ನಾನು ಝೂಮ್ ಮಾಡೋದು ಇದು ಮಾಡೋದು ಮಾಡ್ಲತ್ತಿದ್ದೆ. ಅದಾದಮೇಲೆ ನಾವು ಫಸ್ಟಿಗೆ ತರಿಸಿದ್ದೆ ಚಿಕನ್ ಶವರ್ಮಾ ಅಂಥೇಳಿ. ಅದು ಯಾರಿಗೂ ಇಷ್ಟ ಆಗಲಿಲ್ಲ. ಅದಕ್ಕೆ ಎಲ್ಲರೂ ಮೂಗು ಮುರ್ಕೊಂತ ಮೋತಿ ನೋಡ್ಕೊಂತ ತಿನ್ನಕತ್ತಿದ್ರು. ಯಾಕಂತಂದ್ರೆ ರೊಕ್ಕ ಕೊಟ್ಟು ತಂದಿದ್ದೈತಿ, ವೇಸ್ಟ್ ಮಾಡಬಾರ್ದು ಅಂತೇಳಿ. ಅದಾದಮೇಲೆ ಬಿರಿಯಾನಿ ಬಂತು ರೀ, ಫ್ಯಾಮಿಲಿ ಪ್ಯಾಕ್ ಬಿರಿಯಾನಿ. ಒಂದು ದಿವಸನ ಕತ್ತರಿಸಿ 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 ಹೊಡೆದೇ ಹೊಡಕತ್ತಿದ್ವಿ. ನನಗರ ಲೆಗ್ ಪೀಸ್ ಬಂದಿತ್ತು, ಅವನು ತೊಗೊಂಡು ಝಪಾಟಿ ಹೊಡೆದೇ ಬಿಟ್ಟು ನೋಡ್ರಿ. ಅದಾದ್ಮೇಲೆ ನಾವು ಏನು ತರಿಸಿದೀವಪ್ಪ ಅಂತಂದ್ರೆ ಇರಾನಿ ಲೆಗ್ ಪೀಸ್ ತರಿಸಿದ್ವಿ. ಅದು ಯಾರೂ ತಿನ್ನಲಿಲ್ಲ, ಅದಕ್ಕೆ ಅವ್ರು ಪ್ಯಾಕ್ ಮಾಡ್ಕೊಂಡು ಬಂದು. ಇವ್ರ ಕೈ ತೊಕ್ಕೊಳ್ಳೋದ್ರ ಬೌಲರ್ದಾಗೂ ಹೆಂಗೆ ಆಟ ಆಡಕತ್ತಾರ ನೋಡಿ ಇಬ್ಬರಿಗೆ. ಈ ಹುಡುಗರ ಬುದ್ಧಿ ಎಲ್ಲಿಗೆ ಹೋಗ್ತದೆ ರೀ? ಹುಡುಗರ ಬುದ್ಧಿ ಹುಡುಗರ ಬುದ್ಧಿನೇ ಇರ್ತೈತಿ. ಶಾಪಿಂಗ್ ಗೀಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೀವಿ ನೋಡ್ರಿ.
Hello friends, Hello friends, duty ಮುಗಿಸಿಗೇಸಿಂದ ಬಂದ್, ಸಾರಿ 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 ಅದು ಹಾಂ ಗುಡ್ Shopping ಮುಗಿಸಿಗೇಸಿಂದ ಕಬಾಬಿಶಿಗೆ ಹೋಗಿ ಕುಂಟಾಲ್ ಕುಂಟಾಲ್ ತಿಂದು.
Hello friend, shopping shopping.
ನೀ ಎಷ್ಟು ಕುಂಟಾಲ್ ತಿಂದಿ ಕುಸ?
ನಾನು ದೇಡ್ ಕ್ವಿಂಟಲ್.
ದೇಡ್ ಕ್ವಿಂಟಲ್.
ನೀ ನೀ ಎಷ್ಟು ಕುಂಟಾಲ್ ತಿಂದಿ ಕುಸ?
ಎಂಟು.
ಆ ಆ ತಿಂದಾಳಕ್ಕೆ
ದೇಡ್ ಕ್ವಿಂಟಲ್.
ದೇಡ್ ಕ್ವಿಂಟಲ್.
ದೇಡ್ ಕ್ವಿಂಟಲ್.
ದೇಡ್ ಕ್ವಿಂಟಲ್, ದೇಡ್ ಕ್ವಿಂಟಲ್.
ನಾನು ವರ್ಲ್ಡ್ ರೆಕಾರ್ಡ್ ಇಪ್ಪತ್ತು ಕ್ವಿಂಟಲ್ ಹೊಡೆದಿ, ಇಪ್ಪತ್ತು ಕ್ವಿಂಟಲ್ ಹೊಡೆದಿನಿ ನಾನು.
ದಿಕ್ರಾ ನೈ ದೇಖ್ ತು ಪೈಲೆ ದಿಕ್ರಾ.
ಓ ದಿಕ್ರು ದಿಕ್ರು ನಾ ಇಪ್ ಹಾ ನಾ
ಹ್ಞೂ
ನೋಡಿ ಗಾಯ್ಸ್, ದಿತಾ
ಇಪ್ಪತ್ತು ಕ್ವಿಂಟಲ್ ತಿಂದಿನಿ ನೋಡ್ರಿ.
ಅವ ಇಪ್ಪತ್ತು ಕ್ವಿಂಟಲ್ ತಿಂದ.
ಹಾ, ನಮ್ಮ ಅಕ್ಕಿ ಮೂವತ್ತು ಕ್ವಿಂಟಲ್ ತಿಂದಾಳ.
ನಾ ಜಸ್ಟ್ ಒಂದು ಹಾಫ್ ಪ್ಲೇಟ್ ಹಾಫ್ ಪ್ಲೇಟ್ ತಿಂದು ಬಂದೀನಿ ನಾನು.
ಎಲ್ಲ ನಮ್ಮ ಅತ್ತಿ ಮೂವತ್ತು ಕ್ವಿಂಟಲ್ ತಿಂದಾಳ.
ನಾನು ಅಷ್ಟು ತಿಂದಿಲ್ಲ ಗಾಯ್ಸ್, ಸಮ್ ಇಷ್ಟೇ ಇಷ್ಟೇ, ಎರಡು ಒಂದ್ ಐದು ನಿಮಿಷ ಅಷ್ಟೇ.
ಏ ಯಾರು ನಿಂಗೆ ಕರೆ ಅಂತಾರೋ ಸುಮಿರು. ಈಕಿ ನೋಡ್ರಿ, ನೋಡಕ್ ಹಿಂಗೆ ಕಾಣ್ತಾ ತೆಳ್ಳಗ, ಈ ಒಂದು ಕುಂಟಲ್ ತಿಂದು ಬಂದು ಬಾರಿಸಿ ಬಂದ ನೋಡಿ. ಇಲ್ಲಿ ನನ್ನ ಮನೆ ನೋಡ್ರಿ, ಆ ನಮ್ಮನೆ ಆ ಸಾಕು ಸರಿ, ಏ ಸಾಕು ಮಾಡಿಟ್ರೆ ನನ್ನ ತಲೆ ಒಂದು ನಿಮಿಷದಾಗ ಒಂದು ಹಾಫ್ ಏನಂತಾರ ಹಾಫ್ ಅನ್ ಅವರ್ದಾಗ ತಲೆ ಚಿಟ್ಟಿಸ್ಬಿಟ್ಲಿಕ್ಕಿ.
ಹ್ಮ್.
ಈ ಡ್ರೆಸ್ ತೊಗೊಂಡ್ರ ನೋಡ್ರಿ ಹೋಗಿ ಸೀದಾ ಇದನ್ನೇ ಹಾಕೊಂಡು ಮಕ್ಕೊಂತಾಳ. ಈಗ ರಾತ್ರಿ ಆಗ್ಯದವ ಕಳಿ, ನಾಳೆಗೆ ಬೇರೆ ಕಡೆ ಹೋಗೋದದ, ಬೇರೆದ ಹಾಕೋ, ಅಲ್ಲಿ ಹೋಗೋ ಟೈಮಿಗೆ ಹಾಕೋ ಅಂತಂದ್ರೆ ಕೇಳವಳು.
कहीं निकल ना जाए, कहीं निकल ना जाए.
ಇಲ್ಲಿ ನೋಡ್ರಿ ನನ್ನ ಮನೆ ಎಷ್ಟು ತಿಪ್ಪಿ ಆಗ್ಯದ. ಈಕಿನ ಸಲುವಾಗಿ ಅದು ಆಗಿದ್ದು, ಈಕಿನ ಸಲುವಾಗಿ ಅದು ಅಲ್ಲೇ ಇದು ಅಲ್ಲೇ. ನನ್ನ ಡ್ರೆಸ್ ಹಾಕೊಂತಾಳಂತ ಫ್ರೆಂಡ್ಸ್, ನನ್ನ ಡ್ರೆಸ್ ಬರ್ತಾವ ಈಕಿಗೆ.
Sorry aunty, aunty sorry.
ಹಾ Glass ಅಂದ್ರೆ
So hello guys, ನಮ್ಮ ಆಂಟಿ ಎಷ್ಟು ಚಲೋ ಅದ, ನನಗೆ ಇಲ್ಲಿ ಇರ್ಬೇಕಂತ ಆಸೆ ಅದ.
ಹ್ಞೂ, ಆಕಿಗೆ ಇಲ್ಲಿ ಇರ್ಬೇಕಂತ ಹೇಳಿ ಕಿಸಿಂದ ಆಸೆ ಅದ. ಹಾಂ, ಇಲ್ಲಿ ಚಲೋ ಅದ. ಬರೀ ಓಡಾಡೋದು, ರೀಲ್ಸ್ ಮಾಡೋದು, ಶಾಪಿಂಗ್ ಮಾಡೋದು, ತಿನ್ನೋದು, ಇದು ಚಲೋ ಕಾಣಕತ್ತದ.
ಆಹಾ, ಮತ್ತೆ ಅದ್ರಲ್ಲಿಂದ ಓದೋದು ನಾನು ನನ್
ಅದಕ್ಕೆ ಇಲ್ಲೇ ಇರ್ತೀನಿ ಅಂತಾಳ್ರಿ ಫ್ರೆಂಡ್ಸ್. ಹಾಂ, ಓದಬೇಕು, ಹಾಸ್ಟೆಲ್ದಾಗ ಇರಬೇಕು, ಹೋಮ್ವರ್ಕ್ ಮಾಡ್ಬೇಕಂತಂದ್ರೆ ಅವಾಗ ಬ್ಯಾನಿ ಬರ್ತದ್ರಿ ಸಿಸ್ ಫ್ರೆಂಡ್ಸ್. ಆಕಿ ಅವಾಗ ಮತ್ತೆ ಮನೆಗೆ ಹೋಗ್ಬೇಕಂತಾಳ್ರಿ ಫ್ರೆಂಡ್ಸ್.
ನನ್ಗೆ ಜಗ್ಗಿ ಇಷ್ಟ ಓದಕ್, ಆದ್ರೆ ಸ್ವಲ್ಪ ಸಮ್ಮರ್ ವೆಕೆ ವೆಕೇಶನ್ಸ್ ಇರ್ತಾವಲ್ಲ, ಅವಾಗ ಅಷ್ಟೇ ಇವ್- ಇವೆಲ್ಲ ಮಾಡೋದು ಇಂಟ್ರೆಸ್ಟೆಡ್.
ಹ್ಞೂ.